B P ಅಧಿಕ ರಕ್ತದ ಒತ್ತಡ, ಇದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದರಿಂದ ತುಂಬಾ ಸಮಸ್ಯೆಗಳಾಗ್ತವೆ. ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ರೈನ್ ಹೆಮರೇಜ್ ಆಗುತ್ತೆ. ಬಿ ಪಿ ಮಾತ್ರೆ ತೆಗೆದುಕೊಂಡ ಮೇಲೆ ಒಂದೆರಡು ವರ್ಷಕ್ಕೆ ಅದ್ರ ಜೊತೆಗೆ buy one get one free ಅಂದಂಗೆ ಶುಗರು ಬಂದ್ಬಿಡ್ತದೆ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮೂರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಿ ಪಿ ಬಗ್ಗೆ ಎಲ್ಲೂ ಹೇಳದೇ ಇರತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಿ ಪಿ ಅಧಿಕ ರಕ್ತದ ಒತ್ತಡ, ಇದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಇದು ಜಾಸ್ತಿ ಆದ ಮೇಲೆ ಇದರಿಂದ ತುಂಬಾ ಸಮಸ್ಯೆಗಳಾಗ್ತವೆ. ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ರೈನ್ ಹೆಮರೇಜ್ ಆಗುತ್ತೆ, ಲಕ್ವಾ ಹೊಡಿಬೋದು. ಅದರಿಂದ ಹಲವಾರು ಆರೋಗ್ಯದ ಸಮಸ್ಯೆಗಳು, ಜೀವನವೇ ನರಕ ಆಗ್ತಕ್ಕಂಥ ಭಯಾನಕ ರೋಗಗಳು ಆ ರೋಗದಿಂದ ಬೈ ಪ್ರಾಡಕ್ಟ್ ಆಗಿ ಬರ್ತವೆ. ಮತ್ತು ಅದರ ಮೆಡಿಸಿನ್ ತಗೊಳ್ ತೆಗೆದುಕೊಳ್ತೇವೆ ನಾವು ಬಿ ಪಿ ಕಮ್ಮಿ ಮಾಡ್ಲಿಕ್ಕೆ ಅಂತೇಳಿ. ಆ ಮೆಡಿಸಿನಿನ ಸೈಡ್ ಎಫೆಕ್ಟ್ ಇಂದಾನೂ ಕೂಡ ಕಿಡ್ನಿ ಫೇಲ್ ಆಗೋದು, ಬ್ರೈನ್ ಹೆಮ್ರೇಜ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು, ಲಕ್ವ ಹೊಡಿಯೋದು. ಈ ಮೆಡಿಸಿನ್ ತಗೊಂಡ್ರು ಈ ಸಮಸ್ಯೆ ಬರ್ತದೆ, ತಗೊಳ್ಳದಿದ್ರು ಈ ಸಮಸ್ಯೆ ಬರ್ತದೆ. ನೀವು ನೋಡಿ ಬೇಕಾದ್ರೆ ಯಾರಾದ್ರೂ ಬಿ ಪಿ ಮಾತ್ರೆ ತಗೊಂಡು ನಾನು ಚೆನ್ನಾಗಿದ್ದೀನಿ, ನೂರು ವರ್ಷ ಆರೋಗ್ಯ ಬದುಕಿದ್ದೀನಿ ಅಂತ ಯಾರು ಹೇಳಿದವ್ರು ನೋಡಿದ್ರೆ ಇಲ್ಲ. ಬಿ ಪಿ ಮಾತ್ರೆ ತೆಗೆದುಕೊಂಡ ಮೇಲೆ ಒಂದೆರಡು ವರ್ಷಕ್ಕೆ ಅದ್ರ ಜೊತೆಗೆ buy one get one free ಅಂದಂಗೆ ಶುಗರು ಬಂದ್ಬಿಡ್ತದೆ. ಶುಗರ್ ಬಂದ ಮೇಲೆ ಮತ್ತೆ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗುತ್ತೆ, ಮತ್ತೆ ಟ್ರೈಗ್ಲಿಸರೈಡ್ ಮತ್ತೆ ಹೆಚ್ಚಿಗೆ ಆಗುತ್ತೆ, ಫ್ಯಾಟಿ ಲಿವರ್ ಆಗುತ್ತೆ, ಕೆಲವು ಸಂದರ್ಭದಲ್ಲಿ ಲಿವರ್ ಸಿರೋಸಿಸ್ ಆಗುತ್ತೆ. ಕೆಮಿಕಲ್ ಮಾತ್ರೆ ತಿಂದು ತಿಂದು ಆಮೇಲೆ ಆ ಕೆಮಿಕಲ್ ತಿಂದು ತಿಂದು ಟಾಕ್ಸಿಸಿಟಿ ಜಾಸ್ತಿ ಆಗಿ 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 ಕಿಡ್ನಿ ಫೇಲ್ ಆಗುತ್ತೆ, ಹಾರ್ಟ್ ಅಟ್ಯಾಕ್, ಒಂದ ಎರಡ ಆಯ್ತು ಮುಗೀತದ್ರ ಕತೆ. ಆದ್ರೆ ಬಿ ಪಿ ಪ್ಯಾಥೋಫಿಸಿಯಾಲಜಿ ಅಂತ ನಾವು ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಂಡ್ರೆ ಬಿ ಪಿನ ಸುಲಭವಾಗಿ ನಿವಾರಣೆ ಮಾಡ್ಕೋಬಹುದು. ಯಾಕಂದ್ರೆ ಇದ್ರ ಬಗ್ಗೆ ಯಾರು ಸರಿಯಾಗಿ ಯಾಕೆ ತಿಳಿಸಲ್ಲ ಅಂದ್ರೆ ಅದ್ರದ್ದು ಲಕ್ಷಾಂತರ ಕೋಟಿ ರೂಪಾಯಿಗಟ್ಲೆ ಔಷಧಿ ವ್ಯಾಪಾರ ಇದೆ. ಔಷಧಿ ವ್ಯಾಪಾರ ಬಂದದ್ರಿಂದ ಪಾಪ ಅವರೆಲ್ಲಿ ಹೋಗ್ಬೇಕು? ನೀವು ತಿಳ್ಕೊಬೇಕಷ್ಟೇ. ನೀವು ತಿಳ್ಕೊಳ್ಳಿ ಅಂದ್ರೆ ನಾವೇನ್ ಮಾಡ್ಬೇಕು? ತಿಳಿತಿಲ್ಲ, ನಾವು ತಿಳಿಸ್ತಾ ಇದ್ವಿ, ತಿಳ್ಕೊಳ್ಳೋದು ಬಿಡೋದು ನಿಮ್ಮ ಹಣೆ ಬರಕ್ ಬಿಟ್ಟಿದ್ದು. ಈಗ ಬಿ ಪಿ ಹ್ಮ್ ಬರೋದು ಹೇಗೆ? ನಮ್ಮ ಶರೀರದ ಒಂದು ನರನಾಡಿಗಳಲ್ಲಿ ಕೆಟ್ಟ ಅಂಶಗಳು, ಅದನ್ನ ಕೆಟ್ಟ ಅಂಶಗಳಂತ ಒಂದೇ ಮಾತಲ್ಲಿ ನಾವು ಹೇಳಿದಾಗ ನಿಮ್ಗೆ ಅರ್ಥ ಆಗಲ್ಲ. ಡಾಕ್ಟರ್ ಬೇರೆ ಏನೋ ಹೆದರಿಸಿರ್ತಾರೆ. Cholesterol, triglyceride, L D L, V L D L, total cholesterol ಹೀಗೆಲ್ಲ ಹೇಳಿರ್ತಾರೆ. ಎಲ್ಲ ಜಾಸ್ತಿ ಆಗಿರ್ತವೆ.
ಟೋಟಲ್ ಕೊಲೆಸ್ಟ್ರಾಲ್ ಎರಡ್ನೂರಕ್ಕಿಂತ ಜಾಸ್ತಿ ಮೇಲ್ ಹೋಗಿರುತ್ತೆ, ಟ್ರೈಗ್ಲಿಸರೈಡ್ ನೂರ ಐವತ್ತಕ್ಕಿಂತ ಹೆಚ್ಚಿಗೆ ಹೋಗಿರುತ್ತೆ, ಎಚ್ ಡಿ ಎಲ್ ಅದೇನಾಗಿರುತ್ತೆ ಅಟ್ಲೀಸ್ಟ್ ನಲವತ್ತರಿಂದ ಅರವತ್ತು ಇರಬೇಕು, ಅದು ಇಪ್ಪತ್ತು ಇದು ತುಂಬ ಕಮ್ಮಿ ಆಗಿರುತ್ತೆ. ಹೀಗೆಲ್ಲ ಆಗಿದಾಗ ಅದೇನಾಗಿರ್ತದೆ, ಇನ್ನೂ ಸ್ವಲ್ಪ ಮತ್ತೆ ಅದಕ್ಕೆ ಮಾತ್ರೆ ಕೊಡ್ತಾರೆ, ಮತ್ತೆ ಅದರ ಸೈಡ್ ಎಫೆಕ್ಟ್ ಬೇರೆ ಇದೆ ಬಿಡ್ರಿ. ಇವೆಲ್ಲ ಕೆಟ್ಟ ಅಂಶಗಳು ನರನಾಡಿಗಳ ಒಳಗಡೆ ಸೇರ್ಕೊಳ್ತವೆ. ಆ ನರನಾಡಿಗಳ ಒಳಗಡೆ ಸೇರ್ಕೊಂಡಾಗ, ಇದೇ ಕೆಟ್ಟ ಕೊಲೆಸ್ಟ್ರಾಲ್, ಕೊಬ್ಬು, ಟ್ರೈಗ್ಲಿಸರೈಡ್ ಸೇರ್ಕೊಂಡಾಗ ರಕ್ತ ಸಂಚಾರಕ್ಕೆ ಅಲ್ಲಿ ಜಾಗ ಚಿಕ್ಕದಾಗತ್ತೆ. ಯಾವಾಗ ರಕ್ತ ಸಂಚಾರಕ್ಕೆ ಜಾಗ ಚಿಕ್ಕದಾಗತ್ತೆ ಅವಾಗ ಫೋರ್ಸ್ ಜಾಸ್ತಿ ಆಗುತ್ತೆ. ನೋಡ್ರಿ, ಹತ್ತು ಜನ ಮಲಗುವ ಒಂದು ಕೋಣೆಯಲ್ಲಿ ಐವತ್ತು ಜನನ ಮಲಗಿಸಿದ್ರೆ ಒಬ್ಬರ ಮೇಲೆ ಒಬ್ರು ಒತ್ತಡ ಆಗತ್ತೆ ಅಲ್ಲ. ಅದೇ ರೀತಿ ಇಲ್ಲೂ ಕೂಡ ರಕ್ತನಾಳಗಳ ಜಾಗ ಚಿಕ್ಕದಾದಾಗ ಅಲ್ಲಿ ಫೋರ್ಸ್ ಜಾಸ್ತಿ ಆಗುತ್ತೆ. That is called as a high blood pressure, ಅದನ್ನೇ ಬಿ ಪಿ ಅಂತ ಕರೆಯೋದು. ಈಗ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು? ಐವತ್ತು ಜನನು ಒಂದು ಐದು ಕೋಣೆಯಲ್ಲಿ ಹಾಕಿದ್ರೆ ಪ್ರೆಷರ್ ಕಮ್ಮಿ ಆಗುತ್ತಲ್ಲ, ಅಲ್ಲಿ ಜಾಗ ಅವಕಾಶ ಮಾಡಿಕೊಟ್ರೆ, ಹೌದಾ? ಅದೇ ರೀತಿ ನಮ್ಮ ರಕ್ತನಾಳಗಳು, ಇದನ್ನು ಪೈಪಿಗೂ ಹೋಲಿಸ್ಬೋದು ನಾವು. ಈಗ ಒಂದು ಪೈಪಲ್ಲಿ ನೀರು ಹರಿತಾ ಇದೆ, ಅದಕ್ಕೆ ನಾವು ಮುಂದೆ ಒತ್ತಿ ಹಿಡಿದ್ರೆ ಅದರ ಪ್ರೆಷರ್ ಕ್ರಿಯೇಟ್ ಆಗಿ ಜಾಸ್ತಿ, ಅದು ಮುಂದೆ ಜಾಸ್ತಿ ಸ್ಪೀಡ್ ಆಗಿ ನೀರು ಸಿಡಿಯಕ್ಕೆ ಶುರು ಆಗ್ತದೆ. ಅದೇ ಅದನ್ನ ಮುಂದೆ ಒತ್ತಿರೋದು ಬಿಟ್ರೆ ಮತ್ತೆ ಸರಾಗವಾಗಿ ನೀರಿನ ಸ್ಪೀಡ್ ಸಹಜ ಸ್ಥಿತಿಯಲ್ಲಿ ಓಡ್ತದೆ, ಎಷ್ಟಿತ್ತು ಅಷ್ಟು. ಅದಕ್ಕೆ ನಾವೇನ್ ಮಾಡ್ಬೇಕು, ಆ ಪೈಪನ್ನ ನಾವು ಸಡಿಲ ಮತ್ತೆ ಅದನ್ನೆಲ್ಲ ಪೂರ್ತಿ ಹೇಗೆ ಅದನ್ನ ಫೋರ್ಸ್ ಅಲ್ಲಿ ಒತ್ತಡವನ್ನು ಕಮ್ಮಿ ಮಾಡ್ತೇವೋ, ಜಾಗ ಮತ್ತೆ ಅಗಲಿಸ್ತೇವೋ, ಅದೇ ರೀತಿ ರಕ್ತನಾಳಗಳನ್ನು ಸ್ವಚ್ಛ ಮಾಡಿಬಿಟ್ರೆ ಬಿ ಪಿ ತನ್ನಿ ತಾನೇ ವಾಸಿ ಆಗ್ಬಿಡ್ತದೆ. ಈಗ ಆ ಪೈಪಲ್ಲಿ ಗಲೀಜು ಕೊಟ್ಕೊಂಡಿದೀವೋ ಅಥವಾ ಪೈಪಿನ ಮುಂದೆ ಒತ್ತಿದೀವೋ ಅದನ್ನು ಸರಿ ಮಾಡಬೇಕೇ ಹೊರತು, ಅಂದ್ರೆ ಕೆಲವು ಸಂದರ್ಭದಲ್ಲಿ ನಮ್ಮ ನರ್ವ್ಸ್ ಏನಾಗಿರ್ತವೆ ಅಂದ್ರೆ ಶ್ರಿಂಕ್ ಆಗಿರ್ತವೆ, ನ್ಯಾರೋ ಆಗಿರ್ತವೆ, ಅಥವಾ ಅಲ್ಲಿ ಕೊಬ್ಬು ಕಟ್ಕೊಂಡಿರ್ತವೆ, ಅವನು ಸರಿ ಮಾಡಬೇಕು. ಅದನ್ನು ಸರಿ ಮಾಡದೆ ಅಲ್ಲೇನ್ ಮಾಡ್ತಾರಂದ್ರೆ, ಈಗ ನೀರು ಫೋರ್ಸ್ ಬರ್ತಕ್ಕಂಥ ಆ ಒಂದು ಜಾಗ ಸ್ವಚ್ಛ ಮಾಡದೆ ಅಲ್ಲಿ ವಾಲ್ ಇರ್ತದಲ್ಲ, ವಾಲ್ ಸ್ಲೋ ಮಾಡಿದಾಗ ಏನಾಗುತ್ತೆ, ನೀರು ಆ ಫೋರ್ಸ್ ಕಮ್ಮಿ ಆಗ್ತದೆ. ಹಾಗೆ ನಾವು ತೆಗೆದುಕೊಳ್ತಕ್ಕಂಥ ರಾಸಾಯನಿಕ ಔಷಧಿಯಿಂದ ರಕ್ತನಾಳಗಳಿರ್ತಕ್ಕಂಥ ಕೊಬ್ಬು ಕರಗಿಸೋದಿಲ್ಲ ಅವರು. ಎಲ್ಲಿಂದ ಚಿಮ್ತಿರ್ತಲ್ಲ, ಹೃದಯದಿಂದ ರಕ್ತದ ಒಂದು ವೇಗ ಚಿಮ್ತಿರ್ತಲ್ಲ, ಆ ವೇಗದ ನಿಯಂತ್ರಣ ಮಾಡ್ತಾರೆ. ಅಂದ್ರೆ ನಲ್ಲಿಲಿ ಹೊಲಸಾದ್ರೆ ನಲ್ಲಿ ಸ್ವಚ್ಛ ಮಾಡೋದ್ ಬಿಟ್ಟು ವಾಲ್ ಸ್ಲೋ ಮಾಡ್ದಂಗೆ ಆಯ್ತು ಪರಿಸ್ಥಿತಿ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಬರಿ ಕೊಟ್ಟಂಗೆ ಆಯ್ತು. ಹೀಗೆ ಅದರಿಂದ ಏನಾಯ್ತು, ಪಂಪಿಂಗು ನಿಧಾನವಾಗ್ತಾ ಬಂದಾಗ, ಅದರ ಫೋರ್ಸ್ ನಿಧಾನವಾಗ್ತಾ ಬಂದಾಗ ರಕ್ತ ಹೆಪ್ಪುಗಟ್ತಾ ಹೋಗ್ತದೆ, ದಪ್ಪ ಆಗುತ್ತೆ. ಯಾಕಂದ್ರೆ ಫೋರ್ಸ್ ಸ್ಲೋ ಆಗುತ್ತಲ್ಲ, ರಕ್ತ ನಿಧಾನವಾಗಿ ಎಷ್ಟು ಪ್ರಮಾಣದಲ್ಲಿ ಸರ್ಕ್ಯುಲೇಟ್ ಆಗಬೇಕು ಅಷ್ಟು ಪ್ರಮಾಣದಲ್ಲಿ ಸರ್ಕ್ಯುಲೇಟ್ ಆಗಲ್ಲ, ಯಾಕಂದ್ರೆ ಫೋರ್ಸ್ ನಿಧಾನ ಆದಾಗ. ಅವಾಗ ಏನಾಗುತ್ತೆ, ರಕ್ತದಲ್ಲಿ ಆ ಕೊಬ್ಬಿನ ಅಂಶ, ಟ್ರೈಗ್ಲಿಸರೈಡ್ ಅಂಶ ಏನ್ ನರಗಳಲ್ಲಿ ಇರ್ತಾವಲ್ಲ, ಅದರ ರಕ್ತದಲ್ಲಿ ಸೇರ್ಕೊಳಕ್ ಶುರು ಆಗುತ್ತೆ.
ಆವಾಗ ಏನ್ ಮಾಡ್ತಾರೆ, ಬ್ಲಡ್ ಥಿನ್ನರ್ ಔಷಧಿಗಳನ್ನ ಕೊಡ್ತಾರೆ. ಬ್ಲಡ್ ಥಿನ್ನರ್ ಔಷಧಿ ಕೊಟ್ಟಾಗ ಬ್ಲಡ್ ಕೆಮಿಸ್ಟ್ರಿ ಹಾಳಾಗುತ್ತೆ. ಬ್ಲಡ್ ಕೆಮಿಸ್ಟ್ರಿ ಹಾಳಾಯ್ತಾರೆ ಅಗೇನ್ ಸೈಡ್ ಎಫೆಕ್ಟ್ ಆಗಿ ಕಿಡ್ನಿ, ಲಿವರ್, ಬ್ರೈನ್ಗೆ ತೊಂದರೆಗಳಾಗ್ತವೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಪರಿಹಾರ ಏನು ಅಂದ್ರೆ ನರನಾಡಿಗಳನ್ನ ಸ್ವಚ್ಛ ಮಾಡ್ಕೊಳ್ಳೋದು. ನರನಾಡಿಗಳು ಸ್ವಚ್ಛ ಆಗ್ಬೇಕಂದ್ರೆ ನಮ್ಮ ಆಹಾರ ಶುದ್ಧ ಆಗಬೇಕು. Fast food, junk food, bakery ಪದಾರ್ಥ, ಚಹಾ, ಕಾಫಿ, ಬೀಡಿ, ಸಿಗರೇಟು, ಸರಾಯಿ ಇಂಥವೆಲ್ಲ ಬಿಡಬೇಕು. ಕರ್ದಿರೋದು ಹೊರಗಡೆ ಆ ಹೊರಗಡೆ ಕರ್ದಿರೋ ಪದಾರ್ಥಗಳನ್ನ ತಿನ್ನಬಾರ್ದು. ಯಾವಾಗ ಕರ್ದಿರೋ ಪದಾರ್ಥ ಮನೇಲಿ ಆದ್ರೆ ಅಪರೂಪಕ್ಕೆ ಒಂದ್ ತಿಂಗಳಿಗೆ ಒಂದ್ಸರಿ, ಎರಡು ತಿಂಗಳಿಗೆ ಒಂದ್ಸರಿ ಹೀಗೆ. ಪ್ರತಿನಿತ್ಯ ಬಜ್ಜಿ, ಬೋಂಡ, ಮಿರ್ಚಿ ತಿಂದ್ರೆ ಹೆಂಗೆ ಸಮಸ್ಯೆ ಆಗತ್ತೆ. ಈ ಈ ರೀತಿ ಫುಡ್ ಸ್ಟೈಲ್ ಅನ್ನ ನಾವೇನ್ ಮಾಡ್ಬೇಕು, ಕೆಟ್ಟ ಆಹಾರ ಪದ್ಧತಿಯನ್ನ, ಕೆಟ್ಟ ಜೀವನ ಪದ್ಧತಿಯನ್ನ ಬದಲಾಯಿಸ್ಕೋಬೇಕು. ರಾತ್ರಿ ಎಂಟೊಂಬತ್ತು ಗಂಟೆ ಒಳಗೆ ಮಲ್ಕೊಂಡು ಬೆಳಗ್ಗೆ ನಾಲ್ಕು ಹೆಚ್ಚಂದ್ರೆ ಒಂದು ಐದು ಗಂಟೆ ಒಳಗಡೆ ಏಳ್ಬೇಕು. ಈ ಬಯೋಲಾಜಿಕಲ್ ಕ್ಲಾಕ್ ಬ್ಯಾಲೆನ್ಸ್ ಆದ್ರೆ ಮಾತ್ರ ನಮ್ಮ ಫ್ಯಾಟ್ ಮೆಟಬಾಲಿಸಮ್ ಸರಿಯಾಗಿ ಕ್ರಿಯಾಶೀಲವಾಗುತ್ತೆ. ಫ್ಯಾಟ್ ಮೆಟಬಾಲಿಸಮ್ ಕ್ರಿಯಾಶೀಲವಾದ್ರೆ ಮಾತ್ರ ಈ ಕೊಬ್ಬಿನಾಂಶ ಕರಗುತ್ತೆ, ನರ್ವ್ಸ್ ಅಲ್ಲಿ ಇರ್ತಕ್ಕಂಥ ಬ್ಲಾಕೇಜಸ್ ಕಮ್ಮಿ ಆಗ್ತವೆ. ಅವಾಗ ಬಿ ಪಿ ತನ್ನಷ್ಟಕ್ಕೆ ತಾನೇ ಸರಿಯಾಗ್ಬಿಡ್ತದೆ.